Hello guys, welcome back to my new vlog guys. ಇವತ್ತಿನ ಬ್ಲಾಗ್ ರೋಡ್ ಮ್ಯಾಗ ಸ್ಟಾರ್ಟ್ ಮಾಡಂತಿ. ಯಾರು ಅಂದ್ರೆ ನಾನು ಮತ್ತೆ ಇವ ಯಾರು ಯಾರ್ಯಾರು ಬರ್ತಾರೆ ನಮ್ಮ ಬ್ಲಾಗ್.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಗಾಯ್ಸ್, ಈಗ ನೋಡ್ರಿ ಇಲ್ಲಿ ಎಷ್ಟು ಎಷ್ಟೊತ್ತು ಎಷ್ಟು ಆರು ಇಪ್ಪತ್ತಾದ್ರೆ ಇನ್ನೂ ಎಷ್ಟು ಕಲ್ತೈತಿ ನೋಡ್ರಿ. ಈಗ ಸ್ಕೂಲಿಗೆ ಹೋಗಿ ಸಿಗ್ತೀವಿ ಬನ್ನಿ. ನೋಡ್ರಿ, ಮೊನ್ನೆ ಎರಡು ಲಕ್ಷ ರೂಪಾಯಿ ಬೂಟ್ ಹಾಕೊಂಬಂತೆ, ಇವತ್ತು ಸ್ಕೂಲ್ ಬೂಟ್ ಹಾಕೊಂಬಂದ ನೋಡ್ರಿ ಅವ. ಇವ ನೋಡ್ರಿ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಗಾಯ್ಸ್, ಈಗ ಬಂದು ನೋಡ್ರಿ ಸ್ಕೂಲ್ಗೆ. ಈಗ ನಾಲ್ಕು ರೌಂಡ್ ಓಡಿ ಕುಂತೀವಿ ನೋಡ್ರಿ ಈಗ ಎಕ್ಸಸೈಸ್ ಮಾಡಕ್ಕೆ. ಈಗ ಇವ ನೋಡ್ರಿ, ಈಗ ಬರಂತ ಅಲ್ಲಿ ಕುಂತ ಹುಡುಗಿಯ ನೋಡ್ಕೊಂಡು. ಇದು ನೋಡಿ, ಇದು ನೋಡ್ರಿ ನಮ್ಮ ಇಲ್ಲಿ ಎಕ್ಸಸೈಸ್ ಮಾಡೋದೀಗ ನಮ್ಮ ಸ್ಕೂಲ್ ಅಂತ. ಗಾಯ್ಸ್, ಈಗ ಎಷ್ಟೊತ್ತು ಅದಕ್ಕೆ ನಂಗೆ ಕೇಳಿದೆ ಅಂದ್ರೆ ಈ ವಿಡಿಯೋ ತರ್ಸಂತ ನೋಡ್ರಿ ಇವ.
ಹಲೋ ಗೈಸ್, ನೋಡ್ರಿ ಗೈಸ್, ಬಂದ್ವಿ.
ಹುಡುಗರು ಕರ್ಕೊಂಡು ಇಂಥ ಅದ್ಗೇರ್ ಕೆಲಸ ಮಾಡೋಣ ನೋಡ್ರಿ.
ಇವ್ರಿಗೆ ಕ್ವಶನ್ ಕೇಳೋಣ, ಇವ್ರು ಏನೇನು ಉತ್ತರ ಕೊಡ್ತಾರ ನೋಡೋಣ. ಹಲೋ ಅಪ್ಪಿ, ಜೀವನದಾಗ ಮುಂದೆ ಏನ್ ಆಗ್ಬೇಕಂತ ಮಾಡ್ರಿ?
ಮದ್ವೆ ಆಗ್ಬೇಕಂತ.
शाबाश बेटा, बहुत बढ़िया मुन्ना।
ಹಲೋ, ಜೀವನದಾಗ ಉದ್ಧಾರ ಆಗ್ಬೇಕು, ಮದ್ವೆ ಯಾಕೆ
ಮದ್ವೆ ಆಗಿಂದ ಉದ್ದಾರ ಆಗ್ತದ.
ಬರೇ ಇಂಥವು ಮಾಡ್ತಾನ ನೋಡ್ರಿ.
ನೋಡ್ರಿ.
ಗಾಯ್ಸ್, ಈಗ ಏನಾತಂದ್ರ ಪಾಪ ಇವ ಆಕ್ಸಿಡೆಂಟ್ ಆಗೈತೆ ಅಂತ ಹೇಳ ಅಂತ್ರ ಇವ ನೋಡಿ ಕಾಮಿಡಿ ಮಾಡತ್ತ ಅಲ್ಲಿ ಆಕ್ಸಿಡೆಂಟ್ ಆಗಿದ್ದು ತೋರ್ಸಂತ ನೋಡ್ರಿ ಪಾಪ. ಹುಚ್ಚ ಅಂತ ಹೇಳತ್ತ ನೋಡ್ರಿ. ಇವ ನೋಡ್ರಿ, ಒಂದು ಎರಡು ರನ್ನಿಂಗ್ ಓಡಿಲ್ಲ, ಬಂದು ಕುಂದ್ಬಿಟ್ಟಾನ. ಏನ್ ಹಂಗ ಎಕ್ಸಸೈಸ್ ಮಾಡಿದ್ರೆ ಕೈ ನೋವುತ್ತು, ಕಾಲು ನೋವುತ್ತು, ಬರೀ ಅಂತ ನೋವು ನೋಡ್ರಿ. ಮುಖ ತೋರ್ಸ್ಲೇ ಬರೀ ಒಮ್ಮೆ ಹೆಂಗ್ ನಗ್ತಾ ನೋಡ್ರಿ ಅವ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಗೈಸ್ ನೋಡ್ರಿ, ಇಲ್ಲಿ ಎಷ್ಟು ಬ್ಯೂಟಿಫುಲ್ ಐತಿ ನೋಡ್ರಿ ಸನ್ಸೆಟ್. ಇಂಥ ಜಗತ್ತಾಗ ಇಲ್ಲಿ ಒಂದೈತಿ ನೋಡ್ರಿ. ಇಂಥವನ್ನೆಲ್ಲ ಇಂಥವ್ಲಿಂತ ನೋಡ್ರಿ ನಮ್ಮ ದೇಶ ಹಾಳಾಗತ್ತ ನೋಡ್ರಿ. ವಾಕಿಂಗ್ ಮಾಡಕ್ ಬಂದು ಇಲ್ಲಿ ಬರೀ ವಿಡಿಯೋ ಮಾಡಿದ್ನೆ, ಅದು ಮಾಡಿದ್ನೆ, ಕುಂದ್ಬಿಟ್ಟ ನೋಡ್ರಿ. ಹಿಂಗೆ ಕೈ ಹಿಡಿತಾವ ನೋಡ್ರಿ. ಗಾಯ್ಸ್, ಇವೇನ ಸೂರ್ಯ ಎಷ್ಟು ನಿಮಿಷಕ್ಕೆ ಎದ್ದಾತಾನೆ, ಯಾವ ಕಡೆ ಎದ್ದಾತ ಅಂತ ಹೇಳ್ತಾನ ನೋಡ್ರಿ ಅವ. ಹೇಳೇ ಬರೇ ಅವ ಎದಕ್ಕೆ ಹೇಳಂತ ಅಂದ್ರ ಸೂರ್ಯ ಬ್ರಹ್ಮಟ ಕಾಣಂಗಿಲ್ರಿ ಅವ, ಅದಕ್ಕೆ ಹೇಳಂತಾನ.
ಸೂರ್ಯ ಎಂಟ್ ನಿಮಿಷ ಬೇಕು ನೋಡ್ರಿ ಮ್ಯಾಗ ಬರಾಕ.
ಹೌದನ್ರಿ?
ಎಷ್ಟ್ ನಿಮಿಷ ಅಂತ ಕಮೆಂಟ್ ಹಾಕ್ರಿ ನೀವು.
ಅವನ ಮುಖ ನೋಡ್ರಿ, ಅವು ಗಲ್ಲ ಒಳಗೆ ಹೋಗ್ಬಿಟ್ಟವ, ಇಲ್ಲೇನ್ ಗತಿ ಕಾಣಂತಾನ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಎಕ್ಸಸೈಸ್ ಮುಗಿಸಿ ಹೊಂಟಿವ್ರಿ. ಈಗ ಸಾಲಿದ ಒಂದು ಕ್ಲಿಪ್ ಬರುತ್ತೆ ನೋಡ್ರಿ, ನೋಡ್ಕೊಂಬರ್ರಿ.
ಕಣ್ಹನಿಯೋ ಅರಿವೋ ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್
ಈಗ ವಿಡಿಯೋ ಮಾಡೋ ಲಕ್ಷದಾಗ ಜಾಕೆಟೇ ಬಿಟ್ಟುಂಟೆ, ನೀವು ನೆನಪು ಮಾಡಿದ ಲಕ್ಷ ಆತ ಆಯ್ತು. ಇದು ನೋಡ್ರಿ ನಮ್ಮ ಹೈಸ್ಕೂಲ್. ಯಾರು ಗದಗ ಬೆಟಗೇರಿ ನೋಡಂತಿದ್ರ, ಈ ಶಾಲೆ ಕಲ್ತಿದ್ರ ಕಮೆಂಟ್ ಹಾಕ್ರಿ. ಇದು ನೋಡ್ರಿ ನಮ್ಮ ಪ್ರೈಮರಿ ಸ್ಕೂಲ್, ಇಲ್ಲೇ ಕಲ್ತಿದ್ ನಾವು.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಎಷ್ಟು ದೊಡ್ಡದು ನೋಡ್ರಿ. ಡೈಲಿ ರೊಟೀನ್ ಇಲ್ಲಿಂದ ಸ್ಟಾರ್ಟ್ ಆಗೋದು ನೋಡ್ರಿ ನಮ್ದು. ಗಾಯ್ಸ್, ಈಗ ಇವ ಏನೇ ಇನ್ನೊಮ್ಮೆ ಹೇಳ್ತಾನ ನೋಡ್ರಿ.
ಜೀವನದಾಗ ಸಕ್ಸಸ್ ಅಷ್ಟ ಕಾಣ್ತೈತಿ ಮಂದಿಗೆ, ಅದರಿಂದ ಶ್ರಮ ಪಟ್ಟಿದ್ದ ಯಾರಿಗೂ ಏನು ಕಾಣಂಗಿಲ್ರಿ. ಸಕ್ಸಸ್ ಅಷ್ಟ ನೋಡ್ತಾರೆ ಎಲ್ಲರೂ. ನಾವು ಹಿಂದೆ ಏನು ಕಷ್ಟಪಟ್ಟಿರ್ತೀವಿ, ಸುಖ ಪಟ್ಟಿರ್ತೀವಿ, ಅದು ಯಾರಿಗೂ ಕಾಣಂಗಿಲ್ಲ. ನಾವು ಹಿಂದೆ ಎಂತ ಕೆಲ್ಸ ಏನೇ ಮಾಡಲಿ ಅದು ಯಾರೂ ಕಣ್ಣಿಗೆ ಕಾಣಂಗಿಲ್ಲ. ಬರೇ ಮುಂದೆ ಅಷ್ಟ ನೋಡ್ತಾರೆ, ಸಕ್ಸಸ್ ಅಷ್ಟ. ನೀ ಹಿಂದೆ ಏನಾರ ಮಾಡಿ ಬಂದಿದ್ರು ಅದು ಯಾರ ಕಣ್ಣಿಗೂ ಕಾಣಂಗಿಲ್ಲ. ಅದು ಸಕ್ಸಸ್ ಅಷ್ಟೇ ಇಂಪಾರ್ಟೆಂಟ್ ಅದು ಜನರಿಗೆ.
ನೋಡ್ರಿ, ಮೋಟಿವೇಶನ್ ಕೊಡ ಅಂತನ ಅಲ್ಲ.
ನಿಯತ್ತಿಗೆ ಈ ಕಾಲದಾಗ ಬೆಲೆ ಇಲ್ರಿ.
ಹೌದನ್ರಿ? ಆತ್ ತಗೋರಿ ಹಂಗಂದ್ರ. ಏ ಜಿಂಕ ಲೇ ಜಿಂಕ, ಜಿಂಕ ಲೇ ಜಿಂಕ ಜಿಂಕ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನೋಡ್ರಿ, ಜಿಂಕ ಜಿಂಕ ಅಂತ ಕತ್ತಿ ತೋರ್ಸ ನೋಡ್ರಿ, ಕತ್ತಿ ಸತಿ ಬಿಡಂಗಿಲ್ಲ ನೋಡ್ರಿ ಇವ. ಈಗ ನಮ್ಮ ಕಾ ಬಂದ್ವಿ ನೋಡ್ರಿ ಇಲ್ಲಿ ಮನೆ ಕಡೆ. ಇಲ್ಲ ನೋಡ್ರಿ ನಮ್ಮ ಕಾಕಾರ. ಅವ ಸಿಟ್ಟು ಹೊಡೆದ ನೋಡ್ರಿ ನಮ್ಮ ಕಾಕಾರ.
ಸೀಟಿ ಹೊಡೆದಿದ್ ನೋಡಿದ್ರ ನೋಡ್ರಿ
ಕಾಂತಾರ ನೋಡ್ರಿ ಅವ್ರು.
ಎಲ್ಲೆಲ್ಲ.
ಎಲ್ಲ ಈಗ ಬಂದ್ವಿ ಮನೆಗೆ. ಇಲ್ಲಿ ನೋಡ್ರಿ ಯಾರು ಬಂದ್ರ ನಮ್ಮ ಮನೆಗೆ, ಯಾರು ಬಂದ್ರ ನೋಡ್ರಿ. ನಮ್ಮ ಡಾರ್ಲಿಂಗ್ ಬಂದೈತೆ ನೋಡ್ರಿ ಇಲ್ಲಿ.
Darling, darling, come, come, darling, we go jolly ride.
ನಿನ್ಯಾಸಕ್ ನನ್ ದ್ವಾಸೆ ಉಯ್ಯ ಯಾಕ್ಲ.
ಮಾಡ,
ಕಾಯ್ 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 ನಾಯಿ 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 ನಾಯಿ.
ಹಾಯ್ ಮಾಡ.
ನನ್ನ ಗೆಲುವಿಗೆ ಜೊತೆಯಾದೆ ನೀಯಮ್ಮ, ನಿನ್ನ ನಗುವೊಂದೇ ಸಾಕಲ್ಲವೇ?
ಹಲೋ ಗಾಯ್ಸ್, ಈಗ ಎಲ್ಲಿ ಹೊಂಟಿವಿ ಅಂದ್ರಪ್ಪ ನರೇಗಲ್ಲಿಗೆ. ಎದಕ್ಕಂದ್ರೆ ಜಾತ್ರೆಗೆ ಹೊಂಟಿವಿ, ಕೋಡಿಕೊಪ್ಪ ಜಾತ್ರೆಗೆ. ಅಲ್ಲಿ ಹೋಗ್ಬೇಕಾದ್ರೆ ಸಿಗ್ತೀವಿ ಬರ್ರಿ.
ಹಬೀಬಿ.
ಹಲೋ ಗಾಯ್ಸ್, ಫೈನಲಿ ಬಂದು ಮುಟ್ಟಿವಿ ನೋಡ್ರಿ. ನೋಡ್ರಿ ಬೆಳ್ಳಿದರ್ಥ ನೋಡ್ರಿ ಇದು ಕೋಡಿಕೊಪ್ಪದ. ಮುಳ್ಳು ಎಟ್ಟಿದಕ್ಕೆ ಸತ್ತ ಗತಿ ಮಾಡಿದ್ ನೋಡ್ರಿ ಈಗ ಹೂ ಅಂತಾರೆ.
ಫೈನಲಿ ಪ್ರಸಾದ ಅಂತ ಈಗ ತಿಂದು ಹೋಗ್ಬೇಕು. ಇದೇನು ಸೆಟಪ್ ಮಾಡಂತ ನೋಡ್ರಿ ಇಲ್ಲಿ. ಆಮೇಲೆ ಸಾಯಂಕಾಲ ಇದೆ ಜಾತ್ರೆಗೆ. ಈಗ ಎಷ್ಟೈತಿ ಜನ, ಸಂಜೆ ಕನಷ್ಟೊತ್ತಿಗೆ ತುಂಬಿ ತುಳುಕ್ತಾ ಇರ್ತೈತಿ ಜನ. ನೋಡಿ ಗಾಯ್ಸ್, ಇದು ಎರಡ್ ಸಾವಿರದ ಹದಿನೈದರಾಗ ಸ್ಥಾಪನೆ ಐತಿ. ಪೂರ್ತಿ ಬೆಳ್ಳಿದ ನೋಡ್ರಿ ಇದು. ಕಾಂತಾರ ನೋಡ್ರಿ ಅಜ್ಜಾರ. ಯಾರು ವಿಡಿಯೋ ನೋಡತ್ರಿ, ಇಲ್ಲೇ ನಮಸ್ಕಾರ ಮಾಡ್ಕೊಂತ ಅಲ್ಲಾದವ್ರು. ಇದು ಎಷ್ಟು ಕೆಜಿ ಐತಿ ಅಂತ ಹೇಳ್ತಾ ನೋಡ್ರಿ ಅವ. ನಿಮ್ಮ ಎಷ್ಟು ಕೆಜಿ ಐತಿ ಅದು?
ಅವನಿಗಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ ಎಷ್ಟು ಕೆ ಜಿ ಐತೆ ಅಂತೇಳಿ.
ಇಲ್ಲಿ ಅಜ್ಜಾರ ಅದಾರ, ಈ ಕಡೆನೂ ಅಜ್ಜ ಅಜ್ಜ ಅದಾರ ನೋಡ್ರಿ. ಈ ಕಡೆ ಐತ ರಂಗಪ್ಪ ಅಜ್ಜಾರು, ಹುಚ್ಚರಪ್ಪ ಅಜ್ಜಾರು ನೋಡ್ರಿ ಅವ್ರ. ಈಗ ಇಲ್ಲಿ ಎದಕ್ಕೆ ಬಂದಿದ್ವಿ ಅಂದ್ರೆ ಒಂದ್ ಎರಡು ಒಂದು ರೀಲ್ಸ್ ಇಟ್ಟಿತ್ತು, ಅದಕ್ಕೆ ಬಂದಿದ್ವಿ. ಇವ್ರಿಬ್ರಿಗೂ ಜಗ್ ಕಾಯಿಸ್ಬಿಟ್ಟಿನಿ ರೀಲ್ಸ್ ಮಾಡೋ ಸಂಬಂಧ. ಒಂದು ಅರ್ಧ ತಾಸು ಮಾಡ್ಯಾರ ನೋಡ್ರಿ ರೀಲ್ಸ್ ಮಾಡಕ್ ನಾ. ಈಗ ಚೊಕೊಬರ್ ರೈಸ್ ಬಂತ್ರ ತಿಂದು ಈಗ ಹೋಗೋದು ಮನೆಗೆ ನೋಡ್ರಿ. ಮನೆಗೆ ಹೋಗಿ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಅಮ್ಮ ಹೇಳ, ಲೈಕ್ ಲೈಕ್ ನಾ ಹೇಳಂಗೆ ಲೈಕ್ ಮಾಡಿ, ಲೈಕ್
ಆ
ಲೈಕ್ ಮಾಡಿ,
ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್
ಹೇಳ ಹೇಳ ಹೇಳ, ಅದೊಂದು ಹೇಳ, ಅದು ತಗೊಂಡು ಹೇಳ, ಸಬ್ಸ್ಕ್ರೈಬ್ ಮಾಡಿ.
ನಾವು ಎಲ್ಲ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾ, ಓಕೆ, ಡನ್.
ಆ?
ಇವತ್ತಿನ ವಿಡಿಯೋ ಇಷ್ಟ ಇರುತ್ತ ಹೇಳ.
ಗೊತ್ತಾ, ವಿಡಿಯೋ ಇಷ್ಟ ಇರುತ್ತಾ?
ಇವತ್ತ
ವಿಡಿಯೋ
ವಿಡಿಯೋ ಇಷ್ಟ ಇರುತ್ತಾ?
ವಿಡಿಯೋ ಇಷ್ಟ ಇರ್ತ.
ಇಷ್ಟ ಇರುತ್ತ. ಬಾಯ್.
ಬಾಯ್.
ಇವತ್ತಿನ ವಿಡಿಯೋ ಇಷ್ಟ ಇರ್ತೈತಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ.